ಹಾಯ್, ಹಲೋ, ನಮಸ್ಕಾರ. ರವಿ ದೊಡಮನಿಯವರ ಸಾಹಿತ್ಯದಲ್ಲಿ ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ 20-11-2025ರಂದು ರಾಜ್ಯದ ಐತಿಹಾಸಿಕ ವಿಜಯಪುರ ಜಿಲ್ಲೆಯ ಅರಕೇರಿ ಗ್ರಾಮದ ಮೆಮ್ಮೆಟಗುಡ್ಡ ಭಂಡಾರದ ಜಾತ್ರೆ 1001 ಸತ್ಯಸಿದ್ಧರ ಬೇಟೆ. ಭಂಡಾರದ ಒಡೆಯ ಶ್ರೀ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ರಾಜ್ಯ ಹಾಗೂ ಮಹಾರಾಷ್ಟ್ರ ರಾಜ್ಯದ ಲಕ್ಷಾಂತರ ಭಕ್ತರು ಭಂಡಾರದಲ್ಲಿ ಮಿಂದೆದ್ದು ದೇವರ ದರ್ಶನ ಪಡೆದು ಪುನೀತರಾದರು. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಶ್ರೀ ಕ್ಷೇತ್ರ ಅಪಾರ ಸಂಖ್ಯೆಯ ಭಕ್ತರು ಪಾದಯಾತ್ರೆ, ಎತ್ತಿನ ಗಾಡಿ, ಟ್ರ್ಯಾಕ್ಟರ್ ಹಾಗೂ ಇತರೆ ವಾಹನಗಳ ಮೂಲಕ ಆಗಮಿಸಿದರು. ಕರ್ನಾಟಕ ಅಷ್ಟೇ ಅಲ್ಲದೆ ಮಹಾರಾಷ್ಟ್ರ ರಾಜ್ಯದ ಸತ್ಯರ ಒಳಗೊಂಡು 1001 ಸಿದ್ಧರ ಪಲ್ಲಕ್ಕಿ ಉತ್ಸವ ಪಾಲ್ಗೊಂಡಿದ್ರು. ಶ್ರೀ ಅಮೋಘ ಸಿದ್ದೇಶ್ವರ ದೇವರ ವಂಶಾವಳಿಯ ದೇವರ ಪಲ್ಲಕ್ಕಿಗಳ ಸಮಾಗಮನ ನೋಡುವ ಕಣ್ಮನ ಸೆಳೆಯಿತು. ಬಂದ ಭಕ್ತರು ಭಂಡಾರ ಎರಚಿ ಪಲ್ಲಕ್ಕಿ ಭೇಟಿ ನೋಟ ಕಣ್ತುಂಬಿಕೊಂಡರು. ಸುಮಾರು 1000 ಟನ್ನುನಷ್ಟು ಭಂಡಾರ ಅರ್ಪಿಸಿದ್ರಿಂದ ನೂರಾರು ಎಕರೆ ವಿಶಾಲವಾದ ಪ್ರಾಂಗಣ ಭಂಡಾರಮಯವಾಗಿತ್ತು. ದೇವರ ಸ್ಪರ್ಶದ ಪ್ರಸಾದ ರೂಪದ ಭಂಡಾರವನ್ನ ಭಕ್ತರು ಮನೆಗೆ ಒಯ್ಯುತ್ತಾರೆ. ರೈತರು ತಮ್ಮ ತೋಟದ ಬೆಳೆಗಳಿಗೆ, ಕೃಷಿ ಹೊಂಡಕ್ಕೆ, ಸಾಕು ಪ್ರಾಣಿಗಳಿಗೆ ಹಚ್ಚುತ್ತಾರೆ. ಭಂಡಾರದಿಂದ ಉತ್ತಮ ಆರೋಗ್ಯ, ಸಂಪತ್ತು ದೊರೆಯುವುದು ಎಂಬ ನಂಬಿಕೆ ಭಕ್ತರಲ್ಲಿದೆ. ಜಾತ್ರೆ ಅಂಗವಾಗಿ ಜಾಗರಣೆಗಾಗಿ ದೇವರ ನಾಟಕ, ಡೊಳ್ಳಿನ ಹಾಡು, ಇತರೆ ಮನರಂಜನೆ ಕಾರ್ಯಕ್ರಮಗಳು ಜರುಗುವುದರಿಂದ ಭಕ್ತರು ಇಡೀ ರಾತ್ರಿ ಭಕ್ತಿಯ ಭಾವದಲ್ಲಿ ತೇಲಿ ಜಾಗರಣೆ ಮಾಡಿದರು. ಅನ್ನಪ್ರಸಾದ ಬರುವ ಭಕ್ತರಿಗೆ ವ್ಯವಸ್ಥಿತ ಅನ್ನದಾಸೋಹ, ನೀರಿನ ವ್ಯವಸ್ಥೆಯನ್ನು ಮಾಡಲಾಯಿತು. ಮಕ್ಕಳು ಆಟಕ್ಕೆ ಸಾಮಾನು, ಜಂಪಿಂಗ್ ಸೇರಿದಂತೆ ವಿವಿಧ ಆಟಿಕೆಗಳು ಹಾಗೂ ಆಟಿಕೆ ಸಾಮಾನುಗಳು ಮಕ್ಕಳ ಕಣ್ಮನ ಸೆಳೆದವು. ಅರಕೇರಿ ಗ್ರಾಮದ ಮೆಮ್ಮೆಟಗುಡ್ಡ ಶ್ರೀ ಅಮೋಘ ಸಿದ್ದೇಶ್ವರ 1001 ಸಿದ್ಧರ ಪಲ್ಲಕ್ಕಿ ಬೇಟೆ ಅತ್ಯಂತ ವಿಶೇಷವಾದದ್ದು. ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಸಿದ್ಧ ಬಳಗದ ಹಲವು ಸ್ವಾಮೀಜಿಗಳು ಭಂಡಾರದ ಜಾತ್ರೆಯ ಶ್ರೀ ವೀರಮಲಕಾರಿ ಸಿದ್ಧ ಸಿದ್ಧಾಶ್ರಮ ಮೆಮ್ಮೆಟಗುಡ್ಡ ಉತ್ತರಾಧಿಕಾರಿ ಬೀಳಾನ ಸಿದ್ಧ ಮಹಾರಾಜರು ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆಯಿತು. ಎಲ್ಲ ಭಕ್ತಾದಿಗಳು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಡ.
ಬಹಳ ಭಕ್ತಿವಂತರು, ಬಹಳ ಈ ಮಠದ ಮ್ಯಾಗ ಶ್ರದ್ಧಾವಂತರು. ಅವರು ಇಂಥ ಒಂದು ನಡೆಸುವಂತ ಶಕ್ತಿ ಅವರಲ್ಲಿ ಅದ. ಅದಕ್ಕೆ ಇಂಥ ಆ ಹಾಲು ಮತದ ಹಿರಿಯರು. ಅಮೋಘ ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಮಲ್ಕಾರಿ ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ನೋಡ್ರಿ, ನಮ್ಮ NS Poojary ಅವರು ನೀವೆಲ್ಲರೂ ಶಾಲ ಪಟಕ ಸನ್ಮಾನ ಮಾಡಿದ್ರು. ಅವರು ಕಂಬಳಿ ತಂದು ಸನ್ಮಾನ ಮಾಡ್ಯಾರ. ಅವರಿಗೆ ಮಲ್ಕಾರ್ಸಿದ ಅಮೋಘ ಸಿದ್ಧರ ಆಶೀರ್ವಾದ ಅವ್ರ ಮ್ಯಾಗ ಸದಾ ಇರಲಿ, ಅಮೋಘ ಸಿದ್ಧರಲ್ಲಿ ಬೇಕು. ಯಾಕಂದ್ರೆ ಇಂಥ ಒಂದು ಮಠದ
Hello, hello.
ಗುರುಪಾದ ಪೂಜೆ ನಿತ್ಯದಿ ಮಾಡ. ಕಳದೋಗತಾನ ನಿಮ್ಮ ಜ್ಞಾನ, ಕಳದೋಗತಾನ ನಿಮ್ಮ ಜ್ಞಾನ.
ಅರಿಕೇರಿ ಅರಮನೆ ಬೇವ್ರಿ ಗುರುಮನಿ ಮಾಯಿ ಮಕಣಾಪುರ ಶಿವಸ್ಥಾನ ಗದಿಗಿ ಯೋಗಿ ಅಮೋಘಸಿದ್ಧನ ಪೂಜೆ ಅಂತ ಕೇಳಿದ್ರೆ ಮುಂಗಾರಿ ಮಿಂಚು ಹೊಡೆದ ಹಿಂಗಾರು ಸಿಡ್ಲು ಬಡದಂಗ ಭೂತ ಗೇತಿನ ಗಂಡ ಬೈಲು ಪುತ್ತಾಳಿಸಿದ್ದ. ನನ್ನ ಯೋಗಿನಾದ ಅಮೋಘ ಸಿದ್ಧನ ಜಾತ್ರೆ ಎಂತದ ಕೇಳಿದ್ರೆ ಬಾವುಳ ಭಕ್ತರ ತನ ಮನ ಧನದಿಂದ ನೀವೇನು ಬಂದಿರಲ್ಲ, ನೀವು ಮಾಡ್ತಕ್ಕಂಥ ಕಾರ್ಯದೊಳಗ ನನ್ನಪ್ಪ ಅಂಶಿದ್ದನ. ಇದು ಸಿದ್ಧಾಶ್ರಮ ಯಾರ್ದ ಕೇಳಿದ್ರೆ ಅಮೋಘ ಸಿದ್ಧನ ಮಗನಾಗಿರ್ತಕ್ಕಂಥ ವೀರ ಮಲ್ಕಾರ ಸಿದ್ದೇಶ್ವರ ಆಶ್ರಮ ಇದು. ಇಂಥ ಆಶ್ರಮದೊಳಗ ಎಲ್ಲ ಹಲವಾರು ಭಕ್ತರುಗಳು ಯಾರು ಏನು ಕೊಟ್ಟಾರೋ ಅಮೋಘ ಸಿದ್ಧ ಗೊತ್ತದ. ನಮ್ಮ ಕನಕಲ್ ಭಕ್ತರಲ್ಲಿ, ಜಿಗಜಣಿ ಭಕ್ತರಲ್ಲಿ, ಲಮಣೆಟ್ಟಿ ಭಕ್ತರಲ್ಲಿ, ನಮ್ಮ ಶಿರುಡನ ಗುರುಜಿಯವರು ತಮ್ಮ ಅವ್ರ ಶಿಸ್ಮಕ್ಕಳಲ್ಲಿ, ನಮ್ಮ ಲಮಣೆಟ್ಟಿ ತುಕಾರಾಮರದ ಶಿಸ್ಮಕ್ಕಳಲ್ಲಿ, ಅನೇಕ ತರ ಶಿವನಿಗೆ ನಮ್ಮ ಭಕ್ತರಾದಲ್ಲಿ, ಕನಕಲ್ ಭಕ್ತರು, ಅಂಕಲಿ ಭಕ್ತರು, ಅನೇಕ ಭಕ್ತರುಗಳನ್ನು ಇಲ್ಲಿ ಎಲ್ಲ ಈ ದಾಸೋಹ ಸಹಾಯ ಮಾಡ್ಯಾರ. ಅಂತ ಸಹಾಯ ಮಾಡತಕ್ಕಂತ ಭಕ್ತರಿಗೆ ನನ್ನಪ್ಪ ಅಂಶಿದ್ದ ಮಲಕಾರ ಸಿದ್ಧ, ನೀವೇನು ಕೂಡಿರಿ ಅಲ್ಲೆಲ್ಲ ಭಾವಳ ಭಕ್ತರುಗಳು ತನ ಮನದಿಂದ ಎಲ್ಲಾರು ಕೂಡಿರಿ, ಯಾರೂ ಏನು ಸಂಕಷ್ಟ ತರಬೇಡಿ, ನನ್ನಪ್ಪ ಅಂಶದ ನಿಮ್ಗೆಲ್ಲರಿಗೂ ಕಾಪಾಡ್ತಾರಂತ ಹೇಳುತ್ತಾ ಈ ವೀರ್ ಮಲ್ಕಾರ ಸಿದ್ದೇಶ್ವರ ಆಶ್ರಮ ವತಿಯಿಂದ ನಾವು ಬಿಳೇಣಿ ಸಿದ್ಧ ಮಹಾರಾಜರು ನಿಮ್ಗೆ ಆಶೀರ್ವಾದ ಇರ್ತದ, ಮಲ್ಕಾರ ಸಿದ್ಧನು ಆಶೀರ್ವಾದ ಇರ್ತದ, ಅಂಶದ ಮುತ್ಯೊಂದು ಆಶೀರ್ವಾದ ಇರ್ತದ, ಸದ್ಗುರು ಮದಗೊಂಡೇಶ್ವರ ಗುಳೇಶ್ವರ ಮಹಾರಾಜರು ಎಲ್ಲಾರು ನಿಮ್ಗೆ ಆಶೀರ್ವಾದ ಮಾಡ್ತಾರ ತಿಳ್ಕೊಂಡು ನಮ್ಮ ಭಾಷಣ ನಾವು ಇರಂತ.
ಅರಕೇರಿ ಅರಮನಿ ಬೆವರಿಗೆ ಗುರುಮನಿ ಮಾಯಿ ಮಕಣಾಪುರ ಶಿವಸ್ಥಾನದ ಗದ್ದಿಗೆ ಯಾವ ನನ್ನ ಮೂಲಪೀಠ ಮುಮ್ಮೆಟ್ಟ ಗುಡ್ಡದಲ್ಲಿ ಯಾವ ನನ್ನ ಅಮೋಘ ಸಿದ್ದೇಶ್ವರನ ಮೊಮ್ಮಗನಾದಂತ ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧ, ಕಲಿಯೋಗದಲ್ಲಿ ಕೃಷ್ಣ ಅವತಾರ ಅಂತ ಮಲಕಾರಿ ಸಿದ್ಧನ ಒಂದು ಹೆಸರು ಏನಿಟ್ಟು ಯಾವ ನನ್ನ ಮಲಕಾರಿ ಸಿದ್ದೇಶ್ವರನ ಸಿದ್ಧಾಶ್ರಮದ ಯಾವ ಉತ್ತರಾಧಿಕಾರಿಗಳಾದಂತ ನಮ್ಮ ಬಿಳಿಯನ ಸಿದ್ಧ ಮಹಾರಾಜರ ಪಾದಕ್ಕೆ ಶ್ರೀ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ ಈ ಪ್ರತಿ ವರ್ಷ ಈ ಛಟ್ಟಿ ಜಾತ್ರೆಗೆ ಅನೇಕ ಅನೇಕ ಪಾವಡಗಳನ್ನು ಮುತ್ಯ ಮಾಡ್ಕೊತ ಬಂದಾನ. ಮಧುಗೊಂಡ ಮುತ್ಯ ಯಾವ ರೀತಿಯಿಂದ ಪಾವಡ ಮಾಡಿದ ಅದೇ ಆಶೀರ್ವಾದ ನಮ್ಮ ಚಿಂಚೋಳಿ ಬಾಬಾ ಅವ್ರಿಗೆ ಸಿಕ್ಕದ. ನೋಡ್ರಿ, ಲಕ್ಷ ಲಕ್ಷ ಜನ ಉಣಂತ ಶಕ್ತಿ ಅವ್ರಿಗೆ ಬಂದದ. ಎಷ್ಟೋ ಜನ ಭಕ್ತಾದಿಗಳು ಲಕ್ಷ ಲಕ್ಷ ಗಟ್ಲೆ ದುಡ್ಡು ಎದಕ್ಕೆ ಕೊಡ್ತಾರಪ್ಪ ಅಂದ್ರೆ ಇಂಥ ಒಂದು ದಾಸೋಹ ನಡ್ಸ್ಯಾರ ಅಂತ ಹೇಳಿ ಅವ್ರು ಕೊಟ್ಟಾರ. ಅದಕ್ಕ ಈ ನಾಡ ಮೇಲಿನ ಭಕ್ತರೆಲ್ಲ ನೋಡ್ರಿ, ಮಕ್ಕಳಿಲ್ಲ ಆದವ್ರಿಗೆ ಮಕ್ಕಳು ಕೊಟ್ರು. ಅಂತ ಕೈಲಾಸದಲ್ಲಿ ದುಡಿದು ಅಂಶದ ಮುತ್ಯ ಪಡ್ಕೊಂಡು ಬಂದಂತ ಫಲ ಇಂಥ ಮಹಾತ್ಮರಿಗೆ ಆಶೀರ್ವಾದ ಮಾಡ್ಯಾರ. ಅದಕ್ಕೆ ತಾವೆಲ್ಲರೂ ಪ್ರತಿ ವರ್ಷ ಯಾವ ಈ ಸಿದ್ಧಾಶ್ರಮ ಮಲಕಾರಿ ಸಿದ್ದೇಶ್ವರನ ಆಶ್ರಮಕ್ಕೆ ಬಂದಂತ ಭಕ್ತಾದಿಗಳಲ್ಲಿ ಕಳಕಳಿ ವಿನಂತಿ ಅದ, ತಾವು ಪ್ರತಿ ವರ್ಷ ಬರಬೇಕು, ಇಂಥ ಮಹಾತ್ಮರ ಆಶೀರ್ವಾದ ಪಡ್ಕೊಂಡು ನಾವು ಪುಣ್ಯತರಾಗಬೇಕು. ಇದು ಈ ಮಠ ಉತ್ತರ ಉತ್ತರವಾಗಿ ಬೆಳಿಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಮೊದಲನೇದಾಗಿ ಅಮೋಘ ಸಿದ್ಧ ಮತ್ತು ಮಲಕಾರ ಸಿದ್ಧ ದೇವರ ಪಾದಾರವಿಂದಗಳಲ್ಲಿ ಭಕ್ತಿಯ ನಮಸ್ಕಾರಗಳನ್ನು ಹೇಳಿ, ಈ ಒಂದು ಕೋಟಿ ಕೋಟಿ ಜನ ಇಲ್ಲೆಲ್ಲ ಅರಕೇರಿ ಗುಡ್ಡಕ್ಕೆ ಬಂದಿರಿ. ಅದು ವೀರ ಮಲಕಾರ ಸಿದ್ಧನ ಮಠ ಸ್ಥಾಪನೆಯಾಗಿ ಇದು 5-6ನೇ ವರ್ಷ ಆಯ್ತು. ಇಷ್ಟು ವಿಜೃಂಭಣೆಯಿಂದ ಎಲ್ಲಾ ಭಕ್ತರು ಎಷ್ಟು ತಮ್ಮ ತನುಮನದಿಂದ ಸಹಾಯ ಯಾಕೆ ಮಾಡಿರಿ ಅಂದ್ರ, ಭಗವಂತ ಕೊಟ್ರ ಅದು ಕಡಿಮೆ ಆಗುದಿಲ್ಲ. ಮಲಕಾರ ಸಿದ್ಧನ ಮಠಕ್ಕೆ ನೀವು 1 ರೂಪಾಯಿ ಕೊಟ್ರ ನಿಮ್ಮ ಮನ್ಯಾಗ 1000 ರೂಪಾಯಿ ಹಾಕದ ಅಂತ ಒಂದು ಚಿಂಚೋಳಿ ಮಹಾರಾಜರು ಒಂದು ಮಗುವಿನ ಮನಸ್ಸಿನವರು ಅವರು. ಅವರು ಯಾವುದು ಎಲ್ಲರೂ ನಮ್ಮವರು, ಎಲ್ಲ ಬಂದವರಿಗೆಲ್ಲ ಬರ್ರಿ ಅಂತ ಹೇಳಿ ತಾಯಿ ಹೆಂಗ ಮಕ್ಕಳಿಗೆ ಜೋಪಾನ ಮಾಡ್ತಾಳಲ್ಲ, ಆ ರೀತಿ ಒಂದು ಭಾವನೆ ಇಟ್ಕೊಂಡು ಬಂದಂತ ನಮ್ಮ ಚಿಂಚೋಳಿ ಮಹಾರಾಜರು ಅವರು ಅದೇ ರೀತಿ ಎಲ್ಲರಿಗೆ ಆಶೀರ್ವಾದ ಮಾಡ್ಯಾರ. ನಿಮ್ಮ ಬೇಡಿಕೆ ಏನದಾವ ಎಲ್ಲಾ ಸಂಪೂರ್ಣವಾಗಿ ಮಲಕಾರ ಸಿದ್ಧನ ಆಶೀರ್ವಾದ, ಮಲಕಾರ ಸಿದ್ಧನ ಪ್ರತಿರೂಪ ನಮ್ಮ ಚಿಂಚೋಳಿ ಮಹಾರಾಜರು. ಮಲಕಾರ ಸಿದ್ಧನ ಆಶೀರ್ವಾದದಿಂದ ನಿಮ್ಮದೆಲ್ಲ ಏನು ಸಂಸಾರದಲ್ಲಿದ್ದಂತ ಸುಖ ದುಃಖಗಳನ್ನೆಲ್ಲ ಪರಿಹಾರ ಮಾಡ್ತಾರ. ನೀವೆಲ್ಲರೂ ವಿಶ್ವಾಸ ಇಟ್ಟು ವರ್ಷ ವರ್ಷ ಇದಕ್ಕಿಂತ ಕೋಟಿ ಕೋಟಿ ಜನ ಬಂದು ಆ ಮುತ್ಯವರ ದರ್ಶನ, ಭಗವಂತನ ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ನಮಸ್ಕಾರ.